ಎಲ್ಲರಿಗೂ ನಮಸ್ತೆ. ನಮ್ ಜೊತೆ ರೈತರಿದ್ದಾರೆ, ರೈತರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನೀವು ಪರಿಚಯ ಮಾಡ್ಕೊಳ್ಳಿ.
Sir, Manu SMR, Kadlipura, Malavalli taluk, Mandya ಜಿಲ್ಲೆ.
ಸರ್, ಈ ಹೋರಿಗಳ ಬಗ್ಗೆ ಹೇಳಿ.
ಸರ್, ಈ ಹೋರಿ ಬಂದು ಈಗ ಇದು ಮಂಜುನಾಥ್ ರೆಡ್ಡಿ ಅಂತ ಸರ್ಜಾಪುರ, ಬೆಂಗಳೂರು ನಿಯರ್ ಸರ್ಜಾಪುರದಿಂದ ಈಗ 15 ದಿನದಲ್ಲಿ ಹಾಕೋ ಬಂದೆ ಸರ್.
15 ದಿನ ಹಾಕೊಂಡ್ರೆ?
ಹಾಕೋ ಬಂದೆ, 6,10,000 ರೂಪಾಯಿಗೆ ಹಾಕೋ ಬಂದೆ.
6,10,000 ರೂಪಾಯಿಗೆ. ಸರ್, ಏನೆಲ್ಲ ಆಗಿದೆ?
ಸರ್, ಕಡೆಗೆ ಬಂದಿದೆ.
ಕಡೆಗೆ ಬಂದಿದೆ. ಕಡೆಗೆ ಬಂದು ಎಷ್ಟು ವರ್ಷ ಆಗಿದೆ?
ಸರ್, ಈಗ ಒಂದ್ ವರ್ಷ ಆಗಿದೆ ಸರ್.
ಒಂದ್ ವರ್ಷ ಆಗಿದೆ.
ವರ್ಷ ಆಗಿದೆ.
ಏನ್ ಬೆಲೆ ಹೇಳ್ತಿದ್ದೀರಾ ನೀವು?
ಸರ್, ಈಗ 9 ಲಕ್ಷ ಹೇಳ್ತಾ ಇದ್ದೀನಿ.
9 ಲಕ್ಷ ಹೇಳ್ತಿದ್ದೀರಾ. ಸರ್, ಜನ ಹಾಗೂ ದನ ತುಂಬಾ ಸೇರಿದಾರೆ ಮೂರು ದಿವಸ?
ಸರ್, ತುಂಬಾ ಇದು ಐತಿಹಾಸಿಕ ಜಾತ್ರೆ ಅಂತ, ಅದು ಪುರಾತನದಿಂದ ಹೆಸರು ಬಂದಿರೋದು ಇದು.
ಸರ್, ಈ ಮುರುಗ್ತರ ಜಾತ್ರೆ ಯಾವಾಗಿಂದ ಈ ಪ್ರಾರಂಭ ಆಯ್ತು, ಇತಿಹಾಸ ಏನೋ ಗೊತ್ತಾ ಸರ್?
ಸರ್, ಇತಿಹಾಸ ನಮ್ಮ ತಾತನ ಕಾಲದಿಂದ ಹೇಳ್ತಾ ಇದ್ರು. ಈ ಆಗನ್ ಜಮ್ಮ ಆಗನ್ ನಮ್ಮ ತಾತನ ಕಾಲದಿಂದ ನಡೀತಿರೋ ಜಾತ್ರೆ, ಐತಿಹಾಸಿಕ ಸ್ಥಳ. ಅಂದ್ರೆ ನಮ್ಮ ಈ ಮುರುಗ್ತರೆ ಅಂದ್ರೆ ನಮ್ಮ ಸುತ್ತಮುತ್ತ ಭಾಗದಲ್ಲಿ ಬಹಳ ದೊಡ್ಡ ಜಾತ್ರೆ.
ಬಹಳ ದೊಡ್ಡ ಜಾತ್ರೆ.
ಬಹಳ ದೊಡ್ಡ ಜಾತ್ರೆ.
ಸರ್, ಯಾವ ಜಾತ್ರೆಗಳನ್ನ ಹಾಕ್ತೀರಾ?
ಸರ್, ಸುತ್ತೂರು, ಮುರುಗ್ತರೆ, ಬೇಬಿ, ಸಿಹಳ್ಳಿ.
ಬೇಬಿ, ಇಷ್ಟು ಜಾತ್ರೆಗಳನ್ನ ಮಾಡ್ತೀರಾ ಪ್ರತಿ ವರ್ಷ?
ಇಷ್ಟು ಜಾತ್ರೆನೇ ಮಾಡ್ತೀವಿ ಸರ್.
ನೋಡಿದ್ರೆ ಸರ್, ನೀವು ಜಾತ್ರೆಗೆ ಬರೋ ಟೈಮಲ್ಲಿ ಯಾವ ರೀತಿ ಫುಡ್ಗಳನ್ನ ಕೊಡ್ತೀರಾ?
ಸರ್, ಜಾತ್ರೆಗೆ ಬರೋ ಟೈಮಲ್ಲಿ ಹೆಚ್ಚಿಗೆ ಹೊತ್ತು ಬೆಣ್ಣೆ, ಗಂಜಿ, ರವೆ ಕೊಡ್ತೀವಿ.
ರವೆ.
ಮಾಮೂಲಿ ಟೈಮಲ್ಲಿ ರವೆ ಬೂಸ, ಎಲೆ ಬೂಸ, ಕಡಲೆ ಹೊಟ್ಟೆ, ಗಾಳಿ ಮುಚ್ಚು ಇಷ್ಟು ಮೇಂಟೈನ್ ಮಾಡ್ತೀವಿ.
ದನಗಳೆಲ್ಲ ಬಂದು ನೋಡ್ಕೊಂಡ್ ಹೋಗ್ತಿದ್ರ ಆಲ್ರೆಡಿ?
ಸರ್, ತುಂಬಾ ಗಿರಾಕಿಗಳು ಇದ್ದಾರೆ. ನನ್ನ ಮೆರವಣಿಗೆ ಆಗಿತ್ತಲ್ಲ, ಅದರಿಂದ ವ್ಯಾಪಾರ ಹೇಳಿರಲಿಲ್ಲ, ಬಂದು ನೋಡ್ತಾ ಇದ್ದಾರೆ.
ಇವತ್ತು ವ್ಯಾಪಾರ ಹಬ್ಬ ಹೇಳ್ತಿದ್ದಾರೆ ಇವತ್ತಿಂದ?
ಇವತ್ತಿನ ವ್ಯಾಪಾರ ಹೇಳ್ತೀವಿ.
ತುಂಬಾ ಚೆನ್ನಾಗಿದೆ ನೋಡಿ, ಹೋಗ್ತಿರ್ಬೋದು ಹೋರಿಗಳು. ಸರ್, ಎಷ್ಟು ಜೊತೆ ಬಂದೆ ಟೋಟಲ್ ನಿಮ್ಮ ಮನೇಲಿ?
ನಮ್ಮ ಮನೇಲಿ ಎರಡು ಜೊತೆ ಒಂದು ಒಂಟಿ ಬಂದಿದೆ ಸರ್.
ಎರಡು ಜೊತೆನಾ?
ಎರಡು ಜೊತೆ.
ಮತ್ತೆ ಆ ಕಡೆ ಸೈಡ್?
ಹಾ, ಅದು ಎರಡಲ್ಲ ನಾಲ್ಕಲ್ಲಿ ಇದೆ ಅದು.
ಎರಡಲ್ಲ ನಾಲ್ಕಲ್ಲಿ ಇದೆಯಾ?
ನಾಲ್ಕಲ್ಲಿ ಇದೆ.
ಅದೇನ್ ಬೆಲೆ ಹೇಳ್ತಿದ್ದೀರಾ?
ಅದು 3.5 ಲಕ್ಷ ಹೇಳ್ತಾ ಇದ್ದೀನಿ ಸರ್.
3.5 ಲಕ್ಷ ಹೇಳ್ತಿದ್ದೀರಾ? ನೋಡ್ತಿರ್ಬೋದು ವೀಕ್ಷಕರೇ, ತುಂಬಾ ಹೋರಿಗಳು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ವ್ಯಾಪಾರ ನೆನೆಯಿಂದ ಹೇಳ್ತಿದ್ದಾರೆ, ಕೊಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ.
ಹಿಂಗಂದಾಗ 5 ಲಕ್ಷನ ಆಯ್ತದೆ.
ಹೆಂಗಂದ್ರೆ?
ಈ ಐದು ಸೇರ್ಸಿದ್ರೆ 5 ಲಕ್ಷ ಆಯ್ತದೆ, 5,000 ಆಯ್ತದೆ, 50,000 ಆಯ್ತದೆ, 5 ರೂಪಾಯಿ ಎಲ್ಲ ಆಯ್ತದೆ.
5 ಲಕ್ಷ.
ಅದ್ರೊಳಗಡೆ ಏನ್ ಮಾಡ್ತೀವಿ, ದೊಡ್ಡದು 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 ಅಂದ್ರೆ, ಆದ್ರೆ ದೊಡ್ಡದು ಅಂದ್ರೆ ದನ ಇದ್ದಂಗೆ. ಈಗ ಇವಾಗ 10 ಲಕ್ಷ ಆಗವೆ, 10 ಲಕ್ಷಕ್ಕೆ ಬೇರೆ 3 ಲಕ್ಷ ಆಗವೆ, 3 ಲಕ್ಷಕ್ಕೆ ಕೊಡ್ತೀವಿ. ಅವು 30 ರೂಪಾಯಿ ನಾವು ಹೋಗ್ತೀವಿ.
3 ಲಕ್ಷ 30 ರೂಪಾಯಿ.
30 ರೂಪಾಯಿ ನಾವು ಹಂಗೆ. ಅದ್ರಲ್ಲಿ ಇದ್ರ ಮುರಿತೀವಿ, ಅರ್ಧ ಅರ್ಧ ಅಂತ.
ಅಲ್ಲ, ಅರ್ಧ ಅಂತ.
ಅರ್ಧ.
ಮಕ್ಕಳು ನಾನ್ ದುಡ್ದು, ಯಾಕಂದ್ರೆ ಇವತ್ತು ಬಿಸಿಲಲ್ಲಿ ಇದ್ರಲ್ಲಿ ಹೆಣ್ಮಕ್ಳು ಕೆಲಸ ಮಾಡೋದನ್ನ ಅಪ್ದಿರು ನೋಡ್ಬಿಟ್ಟು ಏನಂತಾರೆ, ನಾನು ಕಷ್ಟ ಪಡೋದ್ನ ನನ್ ಮಕ್ಳು ಕಷ್ಟ ಪಡೋದ್ ಬೇಡ, ಸಿಟಿಗಳಲ್ಲಿ ಹೊಂಟೋಗ್ಬಿಡ್ಲಿ, ಸಿಟಿಲಿ ನೆಮ್ಮದಿಯಾಗಿರ್ಲಿ ಅನ್ನೋ ಭಾವನೆ ಇವತ್ತು ಆ ರೀತಿ ಬಂದ್ಬಿಟ್ಟಿದೆ. ಅದು ಹೋಗ್ಬೇಕು, ಅದು ಮನ್ಸು ರೈತರ ಮನ್ಸಲ್ಲಿ ಹೋಗ್ಬೇಕು. ಯಾಕಂದ್ರೆ ಇವತ್ತಿನ ನಾವ್ ಕಾಲದ ಮಟ್ಟಿಗೆ ಇವತ್ತು ಹೆಂಗ್ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ತೀನಿ ಕೇಳಿ. ನಮ್ಮ ಅಪ್ಪನ ಕಾಲದಲ್ಲಿ ಜೋಳ ಬೆಳೀತಾ ಇದ್ದಾಗ 600ರಿಂದ 700 ರೂಪಾಯಿ ಕ್ವಿಂಟಲ್. ಹೆಂಗ್ ಚೇಂಜ್ ಆಗ್ತಿದೆ ಅಂತ ಹೇಳ್ತಾ ಇದೀನಿ. 600ರಿಂದ 700 ರೂಪಾಯಿ. ಇವತ್ತು ಅದೇ ಒಂದು ಕ್ವಿಂಟಲ್ ಜೋಳ 2,500ರಿಂದ 3,000.
3,300ಗೆಲ್ಲ ಇದೆ ಈಗ.
ಅದರಿಂದ ಮುಂದಕ್ಕೆ ಡಿಮ್ಯಾಂಡ್ ಆಗುತ್ತೆ ಹೊರತು ಇಳಿಯಲ್ಲ. ಹೋದ ನನ್ ಕಣ್ ಮಟ್ಟಿಗೆ ನಮ್ ತಾತನ ಕಾಲದಲ್ಲಿ ಜಮೀನು 100 ರೂಪಾಯಿಗೆ ಸಿಗ್ತಾ ಇತ್ತು ಎಕರೆ.
ಹ್ಮ್ ಹ್ಮ್
ಇವತ್ತು 1 ಕೋಟಿ ಗಂಟು ಹೋಗಿದೆ ಕಮರ್ಷಿಯಲ್. ಒಂದ್ 2 ನಿಮಿಷ ಚೇರ್ ಹಾಕಪ್ಪ. ಏ, ಇಲ್ಲ, ಚೇರ್ ಹಾಕಿ ಕೂತ್ಕೊಳ್ಳಿ. ಇವತ್ತು ಜಮೀನು 1 ಕೋಟಿ ಲೆವೆಲ್ಗೆ ಹೋಗ್ತಾ ಇದೆ. ಕಮರ್ಷಿಯಲ್ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಕೊಂಡೋಗಿದೆ. ಅದು ಮಾಡ್ಬೇಕು, ಯಾಕಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ನಾವು
ಹೌದು ಸರ್, ರೈತ ಇವತ್ತು ಯಾರೇ ಏನೇ ತಿಂತಿದ್ರು ಅದು ರೈತನಿಂದಾನೆ.
ರೈತನಿಂದ. ಈಗ ನಾನ್ ಹೇಳೋದೇನಂದ್ರೆ, ರೈತ 4 ತಿಂಗಳು ಭತ್ತ ಬೆಳೆದ್ರೇನೆ ಅವನ ನಮ್ಮ ಎತ್ತುಗಳಿಗೂ ಭತ್ತಕ್ಕೆ ಅಕ್ಕಿ ಕೊಟ್ಟು ನಮಗ್ ಬೇಕಾದಷ್ಟು ನಾವು ಮಾಡ್ಕೊಂಡು ಇತರರಿಗೆ, ಅಂದ್ರೆ ಯಾರು ರೈತರು ಅಲ್ದೇ ಇರೋರು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಲಿ ಯಾರೇ ಆಗ್ಲಿ, ಅನ್ನನೇ ತಿನ್ಬೇಕು.
ಹೌದು ಸರ್.
ಅಂತವ್ರಿಗೆಲ್ಲ ನಾವು ಕೊಡ್ತಾ ಇರೋರು ನಾವು. ಅದರಿಂದ ರೈತರನ್ನ ದೇಶದ ಬೆನ್ನೆಲುಬು ಅಂತ ಈ ಉದ್ದೇಶಕ್ಕೆ ಕರಿತೀವಿ. ಆದ್ರೆ ಈಗ ಏನಾಗ್ತಾ ಇದೆ ಅಂತ ಅಂದ್ರೆ, ಕೆಲವೊಂದು ಅಧಿಕಾರಿಗಳು ರೈತರನ್ನ ಬಹಳ ಕಡೆಗಣಿಸ್ತಾ ಇದಾರೆ.
ಹೌದು.
ಅಂತವ್ರು ಅಂತಲ್ಲ, ರೈತರನ್ನ ಬಹಳ ಕಡೆಗಣಿಸ್ತಾ ಇದಾರೆ.
ಕೆಲವೊಂದು ಈ ವಿಡಿಯೋಸ್ ಎಲ್ಲ ವೈರಲ್ ಆಗಿತ್ತು ಅನ್ಸುತ್ತೆ.
ಏನೋ ಒಂದ್ ರೀತಿ ನೆಗ್ಲೆಕ್ಟ್ ಅಲ್ಲಿ ನೋಡ್ತಾರೆ. ಇವತ್ತು ರೈತನ ಗತ್ತನ್ನ ಚೇಂಜ್ ಆಗುತ್ತೆ. ಏನಂದ್ರೆ ಸರ್, ರೈತ ಏನ್ ಗೊತ್ತಾ, ಇವತ್ತು ರೈತನ ಗತ್ತು ಬಿಟ್ಕೊಡ್ದೆ ನಾವು ಬೆಳೆದ ಬೆಳೆನ ಮನೇಲೆ ಸ್ಟಾಕ್ ಮಾಡ್ಕೋಬಹುದು. ಆದ್ರೆ ಆ ಶಕ್ತಿ ಇನ್ನು ರೈತರು ಬಂದಿಲ್ಲ. ಸ್ಟಾಕ್ ಮಾಡ್ಕೊಂಡು ನನಗೆ ಬೇಕಾದಾಗ ಕೊಡ್ತೀನಿ ಅನ್ನೋ ಶಕ್ತಿ ರೈತನಲ್ಲಿ. ಯಾಕಂದ್ರೆ ಅಷ್ಟು ಕಷ್ಟದಿಂದ ರೈತ ಮುಂದೆ ಬರ್ತಾ ಇದ್ದಾನೆ. ಅದರಿಂದ ಹೇಳೋದೇನಂದ್ರೆ, ರೈತನ್ನ ಎಲ್ಲೂ ಕೀಳಾಗಿ ನೋಡ್ಬೋದು ಯಾಕಂದ್ರೆ ನೀವು ಒಂದೊಂದು ತುತ್ತು ಅನ್ನ ತಿಂತಾ ಇದ್ದೀರಲ್ಲ, ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳೋದಷ್ಟೇ, ಒಂದೊಂದು ಅನ್ನದಿಂದನೂ ಒಬ್ಬೊಬ್ಬನ ಶ್ರಮ ಅಷ್ಟಿದೆ.
ಇಲ್ಲ. ಅನ್ನ ತಿಂತಿದ್ದೀರಾ ಅಂದ್ರೆ
ಯಾಕಂದ್ರೆ ನಾನೊಬ್ಬ ರೈತನ ಮಗನಾಗಿ ನಾನ್ ಕಷ್ಟ ಪಡ್ತಿರೋದ್ರಿಂದ ನಾನು ಬೇಕಾದಾಗ ಶೋಕಿ ಮಾಡ್ತೀನಿ ಸರ್, ಬೇಕಾದಾಗ ಹೋಗಿ ಕೆಲ್ಸನೂ ಮಾಡ್ತೀನಿ ಹೊಲದಲ್ಲಿ. ಆ ರೀತಿ ನಾವು ಮಾಡ್ಕೊ ಬಂದಿದ್ವಿ. ಅದರಿಂದ ಎಲ್ಲರೂ ಹಳ್ಳಿಕಾರ್ ಬೆಳೆಸಿ, ಹಳ್ಳಿಕಾರ್ ಉಳಿಸಿ ಅಂತ ಹೇಳ್ತೀವಿ.
ಆದಷ್ಟು ರೈತರು ರೈತರಾಗಿರಕ್ಕೆ ಇಷ್ಟಪಡ್ಲಿ.
ಇಷ್ಟಪಡಿ ಸರ್. ರೈತರು ಇವತ್ತೇನ್ ಗೊತ್ತಾ, ರೈತರಾಗಿ ಸಣ್ಣ ಸಣ್ಣ ಯಾವ್ದಾದ್ರು ನಿಮ್ಗೆ ಆಗಷ್ಟು ಉದ್ಯಮಗಳು ಮಾಡ್ಕೊಳ್ಳಿ, ರೈತನ ಕೆಲಸ ಬಿಡಕ್ ಹೋಗ್ಬೇಡಿ.
ಆದಷ್ಟು ರೈತರು ರೈತರಾಗಿ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ ವಿಡಿಯೋ ಕಡೆಯಿಂದ.
ಸರ್, ಖಂಡಿತ ಸರ್. ರೈತರು ರೈತರಾಗಿದೆ, ಯಾಕಂದ್ರೆ ರೈತರಾಗಿದೆ ಈಗ ಅಂತ ಇದ್ರಲ್ಲ, ಆದಷ್ಟು ಚೇಂಜ್ ಆಗುತ್ತೆ ಸರ್. ರೈತನಿಗೂ ಒಂದ್ ಕಾಲ ಬರ್ತದೆ.
ಚೇಂಜ್ ಆಗೇ ಆಗ್ಬೇಕು, ಬರುತ್ತೆ ಬರ್ತಾರೆ ಅಂತ ಹೇಳ್ದೆ ಇಲ್ಲ ನೀವೇ.
ಯಾಕಂದ್ರೆ ಹೇಳ್ತಾ ಇದ್ರೆ ಅತ್ತೆಗೆ ಒಂದ್ ಕಾಲ, ಸೊಸೆಗೆ ಒಂದ್ ಕಾಲ.
ಹೌದು ಸರ್.
ಈಗ ರೈತನಿಗೆ ಒಂದ್ ಕಾಲ ಬರ್ತದೆ, ಬಂದಾಗ ರೈತರು ಏನು ಅನ್ನೋದು ಗೊತ್ತಾಯ್ತದೆ
ಇನ್ನೇನ್ ಕೆಲವು ತುಂಬಾ ದಿನ ಇಲ್ಲ, ಕೆಲವು ಹತ್ರನೇ ಇದೆ ದಿನಗಳು.
ಸರ್. ಹತ್ರ ಕೆಲವೊಂದ್ ಜನಗಳು ಹೇಳ್ತಾರೆ, ಏನೋ ಮೀಡಿಯಾ ಮುಂದೆ ಏನೋ ಮಾತಾಡ್ಬಿಡ್ತಾರೆ, ಇವ್ರೇನ್ ರೈತರಿಗೆ ಏನ್ ಮಾಡ್ತಾರೆ ಅಂತ.
ಹೌದು.
ಅದ್ರಿಂದ ನಾವ್ ಏನ್ ಗೊತ್ತಾ, ಇದು ಮೀಡಿಯಾ ಅನ್ನೋದು ಬೇರೆಯವ್ರಿಗೋಸ್ಕರ ನಾವ್ ಏನ್ ಗೊತ್ತಾ, ಇವತ್ತು ಯಾವನಾರು ಒಬ್ಬ ಎದ್ದು ರೈತರ ಬಗ್ಗೆ ಮಾತಾಡಿದಾಗ ಆ ರೈತರ ಸಂದೇಶ ಬೇರೆ ಕಡೆ ಹುಟ್ಟುತ್ತೆ. ಒಳಗೆ ಕೂತ್ಕೊಂಡು ನಾವ್ ಮಾತಾಡೋದ್ರಿಂದ ರೈತನ ಕೆಲ್ಸಗಳು ಏನಂದ್ರೆ ಸರ್, ನನ್ ಸದಾಕಾಲ ನಾನು ಯಾವತ್ತೂ ಹೋರಾಟ ಮಾಡಿದ್ರು ನಾವು ರೈತರಿಗೋಸ್ಕರ ಹೋರಾಟ ಮಾಡಕ್ ನಾನು ಸಿದ್ಧ.
ಅಂತ ಹೇಳ್ತಾ.
ನೋಡಿದ್ರ ವೀಕ್ಷಕರೇ, ನಮ್ಮ ರೈತರು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ರೈತರು ರೈತರಾಗಿರಿ ಅಂತ ಎಲ್ಲ ಹೇಳಿದ್ದಾರೆ ಈ ವಿಡಿಯೋದಲ್ಲಿ. ಆದಷ್ಟು ಹಳ್ಳಿಕಾರ್ನ ಸನ್ನತಿನ ಉಳಿಸಿ, ಹಳ್ಳಿಕಾರ್ನ ಸನ್ನತಿ ಬೆಳೆಸಿನ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಮಾತಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರ ಕೈಯಲ್ಲಿ ವ್ಯಾಪಾರ ಮಾಡೋದೆಲ್ಲ ಏನಕ್ಕೆ ಏನು ಎಂತೆಲ್ಲ ಕಂಪ್ಲೀಟ್ ಆಗಿ ಎಲ್ಲ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಿಮಗೆಲ್ಲ. ಆದಷ್ಟು ಈ ವಿಡಿಯೋಸ್ ನ ಶೇರ್ ಮಾಡಿ, ಆದಷ್ಟು ರೈತರಿಗೆ ಶೇರ್ ಮಾಡಿ, ರೈತರ ಮಕ್ಕಳಿಗೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.
ಹಿಂಗಾಗಿ ನಾಳೆ ಹಿಂಗೆ ಅಂತ ಅನ್ಕೊಂಡಿದ್ದೆ. ಆಗಿರೋದ್ ಪಕ್ಕ ಇಷ್ಟೇ.
ಇಷ್ಟೇ.
ಇಷ್ಟೇ ಅಲ್ಲ, ಇಷ್ಟ ಆಗಿದೆ ಮಾತಾಡೋ ಸರ್, ಇಷ್ಟ ಆಗಿರೋದಲ್ಲ. ಅದ್ರಲ್ಲಿ ನೀನ್ ಏನ್ ಹೇಳ್ತಿ ಅಂದ್ರೆ, ವ್ಯಾಪಾರ ಹಿಂಗೆ ಅಂದಾಗ ಹಿಂಗಂದ್ ಇದನ್ನು ಸೇರ್ಸಿ, ಇದು ಸೇರ್ಸಿ, ತಿರುಗಿ ಹಿಂಗೇನ ಸೇರ್ಸಿದ್ರೆ ಅದು ದೊಡ್ಡದಾಯ್ತದೆ.
ದೊಡ್ಡದಾಯ್ತು.
ಹಾ, ಅದ್ರಲ್ಲಿ ಇವು ಸೇರ್ಸಿದ್ರೆ ಇನ್ನೂ ದೊಡ್ಡದಾಯ್ತು.
ಇನ್ನೂ ದೊಡ್ಡದಾಯ್ತು.
ಅರ್ಥ ಆಯ್ತಾ? ಹಂಗೆ ಹಿಂಗ್ ಕೈ ಕೊಟ್ಟಾಗ ಹಿಂಗೆ ಹಿಂಗೆ ಸರ್. ಒಂದು ಅಂದಾಗ ನೋಡಿ, ಹಿಂಗ್ ಮುಟ್ದಾಗ ಅರ್ಧ ಆಯ್ತು. ಅರ್ಧ ಅಂದಾಗ ಸಾವಿರದಲ್ಲಿ ಆಗ್ಬೋದು, 5,000.
5,000ದಲ್ಲಿ ಆಗ್ಬೋದು.
10,000ದಲ್ಲಿ ಆಗ್ಬೋದು, 1 ಲಕ್ಷದಲ್ಲಿ ಅರ್ಧ ಆಗ್ಬೋದು. ಅರ್ಥ ಆಯ್ತದೆ?
ಅರ್ಥ ಆಯ್ತು.
ಅಷ್ಟು. ವ್ಯಾಪಾರ ಮಾಡೋದು ಅಂದ್ರೆ ಹಿಂಗೆ ದೊಡ್ಡ ದೊಡ್ಡ ವ್ಯಾಪಾರ ಮಾಡಿದಾಗ ನೋಡಿ, ಇದು ನಡೀಲೇಬೇಕು.
ಸರ್, ಈ ತರ ಕೈಯಲ್ಲಿ ವ್ಯಾಪಾರ ಏನಕ್ಕೆ ಮಾಡ್ತಾರೆ ಈ ತರ? ಆ ಸಂಪ್ರದಾಯ ಏನಕ್ಕೆ?
ವ್ಯಾಪಾರ ಮಾಡ್ತದೆ ಅಂದ್ರೆ ಬುದ್ಧಿವಂತರು ಕುಂತ್ಕೋತೀವಿ. ಕೆಲವರು ಸುಮ್ಮನೆ ಪಬ್ಲಿಕ್ ಮಾಡೋದು, 50,000 ಇರೋದು 5,000 ಕೇಳ್ತಾರೆ ಅಂತಾರೆ. ಅವಾಗ ಹಿಂಗ್ ಕೇಳಿದ್ರು ಅಂತ ಇದಾಯ್ತದೆ, ಅವು ಪಬ್ಲಿಕ್ ಆಯ್ತದೆ ಅನ್ನೋದೊಂದು ಲೆಕ್ಕ. ದೊಡ್ಡ ದೊಡ್ಡದು ದೊಡ್ಡದ ಅವು ಹಿಂದೆ ಇಂದಾನೆ ಐತೆ, ಇದೇನ್ ಹೊಸ್ದಾಗ್ ಬಂದಿರೋದಲ್ಲ. ಇವಾಗ ಪಬ್ಲಿಕ್ ಅಂತ ಇವಾಗೆಲ್ಲ ವಿಡಿಯೋ ಎಲ್ಲ ಮಾಡ್ತಾರೆ. ನಾವ್ ಇಷ್ಟಕ್ಕೆ ಕೊಟ್ಟು ಅಂತಾರೆ, ಹುಟ್ಟಿದ ಮನೇಲಿ ಹಿಂಗ್ ತಗೊಂಡು ಅಂತಾರೆ, ನಾ ಇಂಥ ಊರ್ದು ಅಂತಾರೆ, ಎಲ್ಲ ಡೀಟೇಲ್ಸ್ ಹಾಕ್ತಾರೆ. ಅವಾಗ ಡೀಟೇಲ್ಸ್ ಯಾರಿಗೂ 90% ದನಿಂದ ಏನು ಗೊತ್ತಿರ್ತಿರ್ಲಿಲ್ಲ. ದನ ನೋಡ್ತಿದ್ರು, ಕಣ್ಣಾರೆ ನೋಡಿ ಇದು ಯಾವ ಜಾತಿ, ಯಾವ ಕುಲ, ಏನಾಗ್ಬೋದು, ಒಂಥರ ಮಾಸ್ಟರ್ ಪ್ಲಾನ್ ಅಲ್ಲಿ ನೋಡೋರು.
ಕಣ್ಣಾರೆ.
ಇವಾಗ ಏನಿಲ್ಲ, ಎಲ್ಲ ಪಬ್ಲಿಕ್. ಯಾವ್ದೋ ವಿಡಿಯೋ ಇಷ್ಟು ಮಾಡ್ದೋ, ಇಷ್ಟು ಮಾಡ್ದೋ, 10 ಲಕ್ಷ, 15 ಲಕ್ಷ, 20 ಲಕ್ಷ, 30 ಲಕ್ಷ ಮಾಡ್ದೋ ಅಂತ.
ಮೊದ್ಲು ಒಟ್ಟ ಈ
ಕೈ ಇದ್ದುದು ಒರಿಜಿನಲ್ ಅಂದ್ರೆ ಕೈ.
ಸರಿ, ಈಗಲೂ ಕೈಯಲ್ಲಿ ಸಂಪ್ರದಾಯ ಉಳಿಸ್ಕೊಗ್ತಾರೆ ಸುಮಾರು ಜನ.
ಉಳ್ಕೊಂಡು ಹೋಗ್ಬೇಕು ಅಂತಾನೆ ಮಾಡ್ತಾರೆ. ಕೆಲವ್ರಿಗೆ ಆರ್ತಿ ನೋಡಿ ಹಿಂಗ್.
ಒಂದೆರಡ್ ಸಲ.
ಇದ್ರಲ್ಲಿ ಭಾರಿ ತಪ್ಪಿದೆ.
ತಪ್ಪಿದ್ಯಾ? ಏನ್ ತರ ತಪ್ಪಾಗ್ಬೋದು ನಿಮ್ ಪ್ರಕಾರ?
ತಪ್ಪು ಅಂದ್ರೆ ಇವಾಗ ನನಗೆ ಒಂದು ತೋರಿಸ್ತೀನಿ. ನಾನು ಇವ್ರಿಗೆ ಮಾಲೀಕರು, ಇವ್ರಿಗೆ ಮಾಲೀಕರಿಗೆ ಒಂದು ತೋರಿಸ್ತೀನಿ, ಏನೋ ಒಂದ್ ಅಳತೆ. ನೀನ್ ತಗೊಳ್ಳೋರ್ಗೆ ಒಂದ್ ಮಾಲೀಕ ಒಂದ್ ಅಳತೆ ಕೊಡ್ತೀನಿ. ಅಲ್ಲ, ಮೋಸ ಮಾಡೋರಲ್ಲಿ.
ಹ್ಮ್ ಹ್ಮ್
ನಾನ್ ಮಧ್ಯೆ ಏನಾದ್ರು ಒಂದ್ ಸ್ವಲ್ಪ ಗಿಮಿಕ್ ಮಾಡ್ತೀನಿ.
ಅಷ್ಟೇ.
25,000.
25,000 ನೋಡಿ.
ಮಾಡ್ಬಿಡ್ಬೋದು, 50,000, 1 ಲಕ್ಷನೇ ಮಾಡ್ಬೋದು.
ಗೊತ್ತ, ಕೈ ಹಿಂಗ್ ಅಮ್ತಾಗ
ಅದ್ರದಾಗ ಇವಾಗ
ಅದು 3,000ನ ಆಯ್ತು.
30,000 ಆಯ್ತು, 3 ಲಕ್ಷ.
ಸಾವಿರ ಪರವಾಗಿಲ್ಲ ಕೊಟ್ಬಿಡೋಣ ಅಂತ ಇವರಿಂದ ಇರ್ತಾರೆ. ಅದ್ರಲ್ಲಿ ನಮ್ಗೆ ಏನಾರ ಗಿಮಿಕ್ ಮಾಡಿ ಆಮೇಲೆ ಮಾಡ್ಬೋದು.
ಆ ತರ ಆಗತ್ತೆ.
ಮಾಡ್ಬೋದು.
ಒಳ್ಳೆ ಈ ವ್ಯಾಪಾರ ತುಂಬಾ ಒಳ್ಳೇದಾ ನಿಮ್ ಪ್ರಕಾರ?
ಒಳ್ಳೇದು ಅಂದ್ರೆ ಉತ್ತಮವಾಗಿ ಮಾಡಿದ್ರೆ ಒಳ್ಳೇದು.
ತುಂಬಾ ತಿಳಿದಿರೋರ್ ಮಾಡಿದ್ರೆ ಒಳ್ಳೇದು.
ಏನೋ ನಾವು IT
ತಗೊಳ್ಳೋನು ಮತ್ತೆ ಕೊಡೋನು, ಅದೇ ಮೂರ್ ಜನ ಉತ್ಪಾದನೆ.
ಕಣ್ಣಿಗಲ್ಲ.
ಹಳ್ಳಿಕಾರ್ ಮೇಲೆ ಒಂದ್ ಎರಡು ಮಾತು ಹೇಳಿದ್ರೆ ಹಳ್ಳಿಕಾರ್ ಬಗ್ಗೆ.
ಹಳ್ಳಿಕಾರ್ ಬಗ್ಗೆ ಅಂದ್ರೆ ಇವತ್ತು ಹಳ್ಳಿಕಾರ್ ಬಿಟ್ರೆ ಇನ್ಯಾವ್ದಿದೆ ಸರ್ ನಮಗೆ ಅಂತ ಅಂದ್ರೆ? ಇವತ್ತು ಹುಲಿ ಇದಂಗೆ.
ಹಳ್ಳಿಕಾರ್ ಅಂದ್ರೆ ಒಂಥರ ಹುಲಿ ಇದ್ದಂಗೆ ಹೈಲೈಟ್. ಓಕೆ.
ಬೆಳಿಬೇಕು, ಸಾಕ್ಬೇಕು. ಮೊದ್ಲು ದನ ಹಳ್ಳಿಗಳಿಗೆ ಹೋದ್ರೆ ಒಂದ್ ಹಳ್ಳಿಗೆ ಹೋದ್ರೆ ಐದೇರು ಆರೇರು ದನ ಸಿಕ್ಕವು. ಒಂದೇರು ಒಂದೇ ಒಂದೇ ಊರಲ್ಲಿ ಮೂರ್ ನಾಲ್ಕು ಏರು ಕೂಟ ಮಾಡ್ಬೋದಾಯ್ತು.
ಒಂದೇ ಕೂಟ ಅಲ್ಲೇ?
ಒಂದ್ ಹಳ್ಳಿಲೇ, ನಮ್ಮ ಹಳ್ಳಿ ಕಡೆ ಬಂದ ಕನಕಪುರ ತಾಲೂಕು ಒಂದೇ ಒಂದ್ ತಾಲೂಕಲ್ಲ, ಎರಡು ತಾಲೂಕ್ ತೀರ್ದ್ರು ಒಂದ್ ದನ
ಸರ್, ಬರ್ತಾ ಬರ್ತಾ ಇಂಪ್ರೂವ್ ಆಗ್ತಿದ್ಯಾ ಈಗ ಸ್ವಲ್ಪ ದಿನದಿಂದ?
ಪರವಾಗಿಲ್ಲ ಇವಾಗ.
ಈಗ ಪರವಾಗಿಲ್ವಾ?
ಇವಾಗ ಇತ್ತೀಚೆಗೆ ಒಂದೊಂದು 2-3 ವರ್ಷದಿಂದ ಈಚೆಗೆ ಹುಡುಗರುಗಳು ಸೋಕಿ ಇರುತ್ತೆ.
ಈಗ ಇಂಪ್ರೂವ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಈಗ ಹಾಲು ಕುಡಿಬೇಕು ಅನ್ನೋ ಕೆಲವರು ದನ ನಾಟಿ ದನ ಸಾಕ್ತಾರೆ.
ಅಣ್ಣ, ಕಳೆದ ವರ್ಷಕ್ಕಿಂತ ಈ ಸಲ ಜಾತ್ರೆ ಜೋರ್ ಮಾಡಿ.
ಇದೆ, ದನನೂ ಸೋಕಿ ಆಗಿದೆ, ಚೆನ್ನಾಗಿ ಸಾಕ್ತಾರೆ ಯುವಕರು, ಚೆನ್ನಾಗಿ ಸಾಕ್ತಾರೆ.
ಸರ್, ಜಾಸ್ತಿ ದೊಡ್ಡ ಎತ್ಕೊ ಬಂದಿದೆ, ಕರುಗಳು ಜಾಸ್ತಿ ಬಂದಿದೆ ಈ ಸಲ?
ಎರಡೂ ಇದೆ.
ಎರಡು ಇದೆಯಾ?
ಜಾತ್ರೆಗೆಲ್ಲ ಈ ಸಾರಿ ದೊಡ್ಡ ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಮುಖ್ಯ.
ನಮ್ಮ ಹುಡುಗ ತುಂಬಾ ಚೆನ್ನಾಗಿ ನಡೀತಿದೆ.
ಈ ರಾಜ್ಯಕ್ಕೇನೆ ಮುಡುಕುತೊರೆ ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ, ಗಂಡು ಜಾತ್ರೆ ಅನ್ನೋದು.
ಗಂಡು ಜಾತ್ರೆ.
ಇತಿಹಾಸದಲ್ಲಿ ಸೋಕಿ ಅಂತ ಕಲ್ತದ್ದು, ಸೋಕಿ ಅಂತ ಮಾಡೋದು.
ತುಂಬಾ ದೊಡ್ಡ ದೊಡ್ಡ
ಮುಂದೆ.
ತುಂಬಾ ದೊಡ್ಡ ದೊಡ್ಡ ಎತ್ತುಗಳು ತುಂಬಾ ಮಾರಾಟ ಆಗಿದೆ ಅಂತಲ್ಲ ಇಲ್ಲಿ.
ಮುಡುಕ್ತಾರೆ ಅಂತ ಹೆಸರು ಮಾಡೋದು ಇನ್ಯಾವ ಜಾತ್ರೆಯಲ್ಲಿ ಇಲ್ಲ.
ನೀವು ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವೆಲ್ಲ ಮಾಡ್ತೀವಿ ನಾವು ಈ ಕೆಂಗಲ್ಲು.
ಕೆಂಗಲ್ ಮಾಡ್ತೀರಾ?
ಕೆಂಗಲ್ ಮಾಡ್ತೀವಿ, ಕಬ್ಬಾಳು ನಾವು.
ಕಬ್ಬಾಳು.
ಮುಡುಕ್ತಾರೆ ಬರ್ತೀವಿ.
ಮುಡುಕ್ತಾರೆ ಈ ಜಾತ್ರೆಗೆ ಬಂದು ಎಷ್ಟು ದಿನ ಆಯ್ತು ನೀವು?
ನಾನ್ ಬಂದಾಗಲೇ 15 ವರ್ಷ, 15-20 ವರ್ಷ.
ಈ ಸಲ ಬಂದು ಎಷ್ಟು ದಿನ ಆಯ್ತು ಇಲ್ಲಿಗೆ?
ಇವತ್ತು ಮಾಡಕ್ಕೆ.
ಸರ್, ಕಮಿಟಿ ಯಾವತ್ತು?
5ನೇ ತಾರೀಕು ಕಮಿಟಿ ಇದೆ.
5ನೇ ತಾರೀಕು.
ನಾಳೆ ಲಾಸ್ಟ್ ಸೋಮವಾರ.
ಸೋಮವಾರ.
ಸೋಮವಾರ ದನಗಳು ಬರೋದೆಲ್ಲ ಬಂದು ರಿಜಿಸ್ಟ್ರೇಷನ್ ಆಗುತ್ತೆ.
ಬರೋದಿದೆಯಾ? ಸುಮಾರು ಬರ್ತಿದ್ಯಾ?
ಸರ್, ಇನ್ನು ಆಲ್ರೆಡಿ ಬಂದ್ಬಿಟ್ಟಿದೆ.
ಬಂದ್ಬಿಟ್ಟಿದ್ಯಾ?
ಬಂದ್ಬಿಟ್ಟಿದೆ.
ಇವತ್ ಲಾಸ್ಟ್, ನಾಳೆ ಇರೋ ತಪ್ಪ.
ನಾಳೆ ಹತ್ತಿ ತಪ್ಪಿ.
ಅಕ್ಕಪಕ್ಕ ಯಾರು ಇದ್ರೆ ಬಂದ್ಬಿಡ್ತಾರೆ ನಾಳೆ.
ಬಂದ್ಬಿಡ್ತಾರೆ.
ಈ ಸಲ ಕಮಿಟಿ ಏನಾದ್ರು ಪ್ರೈಸ್ ಮಾಡಿದ್ರೆ ಐಡಿಯಾ ಇದೆಯಾ?
ಸರ್, ಮಾಡಿದ್ದಾರೆ. ಇನ್ನು ಏನು ಅನೌನ್ಸ್ಮೆಂಟ್ ಈ ತರ ಇಷ್ಟು ಕೊಡ್ತೀವಿ ಅಂತ ಏನು ಹೇಳಿ ಇನ್ನು ಅನೌನ್ಸ್ಮೆಂಟ್ ಮಾಡಿಲ್ಲ.
ಇಂಥದ್ದು ಏನಂತ ಕೊಟ್ಟೆ ಪ್ರೈಸ್ ಅಂತ ಇದೆ.
ಪ್ರೈಸ್ ಇದೆ.
ಯಾವಾಗ ಮಾಡ್ತಾರೆ ಅನೌನ್ಸ್ಮೆಂಟ್ ಅಂದ್ರೆ?
ಇಲ್ಲ.
ಕಮಿಟಿ ದಿನ ಮಾಡ್ತಾರಾ, ಇನ್ನೊಂದ್ ದಿವಸ ಮಾಡ್ತಾರಾ?
ಪ್ರಶಸ್ತಿ ಪತ್ರ ಅಲ್ಲಲ್ಲ, ಏನಿದೆ ಅಂತ ಇನ್ನು ಈಕ್ವಲ್ ಆಗಿ ಗೊತ್ತಿಲ್ಲ. ಮಾಡ್ತಾ ಕೊಟ್ಟೆ ಕೊಡ್ತಾರೆ ಚಿನ್ನ.
25 ಗಂಟೆ ಕೊಡ್ಬೋದು.
ಚಿನ್ನ ಚಿನ್ನ ಅಂತ ಮಾಡಿರೋದು ಅಂದ್ರೆ ಫಸ್ಟ್ನೇದು ಸಿಹಳ್ಳಿ.